ನಾವು ಇವತ್ತು ward number forty one Hussaini apartment opposite Amar Palace ಏನು ಯು ಜಿ ಡಿ ಓವರ್ಫ್ಲೋ ಆಗ್ತದ, ಆ ಮ್ಯಾಟರ್ ಮೇಲೆ ನಾವು ಕ ಸಿಟಿ ಕಾರ್ಪೊರೇಷನ್ ಕಮಿಷನರ್ ಮತ್ತು ಸಿಟಿ ಕಾರ್ಪೊರೇಷನ್ ಮೇಯರ್ ಮೇಡಮಿಗೆ ಭೇಟಿ ಮಾಡಿ ಒಂದು ಮೆಮೊರಂಡಮ್ ಕೊಟ್ಟಿವಿ. ಅದ್ರೊಳಗೆ ನಾವು ಟೋಟಲಿ ಫಿಫ್ಟೀನ್ ಡೇಸ್ ಟೈಮ್ ಕೊಟ್ಟಿವಿ. ಅದು ಯು ಜಿ ಡಿ ಓವರ್ಫ್ಲೋ ಏನು ಆಗ್ತದ ಅದ್ರ ಮೇಲೆ ಕ್ರಮ ತಗೋಬೇಕಾ, ಅದ್ರ ಮೇಲೆ ಆಕ್ಷನ್ ತೊಗೊಂಡು ಆಕ್ಷನ್ ಪ್ಲಾನ್ ರೆಡಿ ಮಾಡಿ ಅದ್ರ ಮೇಲೆ ಕೆಲಸ ಚಾಲೂ ಮಾಡ್ಬೇಕಂತ ನಾವು ಅವರಿಗೆ ವಿನಂತಿ ಮಾಡಿದೀವಿ. ವಿನಂತಿ ಮಾಡಿದ ಆಮೇಲೆ ಅಲ್ಟಿಮೇಟಮ್ ಬಿ ಕೊಟ್ಟಿವಿ ಅವರಿಗೆ. ಫಿಫ್ಟೀನ್ ಡೇಸ್ ಆಗಿದೆ ಆಮೇಲೆ ಕಂಪ್ನಿ ಇದು ಕೆಲಸ ಆಗಿಲ್ಲ, ಯಾತೋ ಸ್ಟಾರ್ಟ್ ಆಗ್ಬೇಕು ಅಥವಾ ಕಂಪ್ಲೀಟ್ ಆಗ್ಬೇಕು, ಇದ್ರ ಬಗ್ಗೆ ಏನ್ ಬಿ ಆಗಿಲ್ಲ ಅಂದ್ರೆ ನಾವು ಕಾರ್ಪೊರೇಷನ್ ಗೆರವ್ ಮಾಡೋದು ನಾವು ವಿಚಾರ ಮಾಡ್ಲತ್ತೀವಿ. ಫಿಫ್ಟೀನ್ ಡೇಸ್ ನಾವು ಅಲ್ಟಿಮೇಟಮ್ ಕೊಟ್ಟಿವಿ. ಅದ್ರ ಮಾತು ಮೇಲೆ ಕಮಿಷನರ್ ಸಾಹೇಬರು ಏನ್ ಹೇಳಿದ್ರು, ವೆನೆಸ್ಡೇ ಅವರು ವಾರ್ಡ್ ನಂಬರ್ ಫಾರ್ಟಿ ಒನ್ಗೆ ವಿಸಿಟ್ ಮಾಡ್ಲತ್ತಾರ, opposite Amar Palace function hall ಆ ಸೈಟಿಗೆ ನೋಡ್ಲತ್ತಾರ, ನೋಡಿ ಏನ್ ಕೆಲಸ ಮಾಡೋದಾದ್ರು ಡಿಸೈಡ್ ಮಾಡ್ತಾರ ಅಂತ ಹೇಳಾರ. ಅದ್ರ ಆಗಿಲ್ಲ, ಆಗಿದ ಆಮೇಲೆ ಅವ್ರ ಆಕ್ಷನ್ ಪ್ಲಾನ್ ರೆಡಿ ಮಾಡಿದ ಆಮೇಲೆ ಕೆಲಸ ಸ್ಟಾರ್ಟ್ ಆಗ್ಬೇಕಾ. ಖಾಲಿ ಆಕ್ಷನ್ ಪ್ಲಾನ್ ಹಾಕಿ ಮತ್ತು ಬಜೆಟ್ ಇಲ್ಲ ಅದು ಇಲ್ಲ ಅಂದ್ರೆ ಹೇಳೋದು ಆಗಲ್ಲ. ಅಪೋಸಿಟ್ ಅಪೋಸಿಟ್ ಅದು ಯು ಜಿ ಡಿ ಓವರ್ಫ್ಲೋ ಏನ್ ಆಗ್ತದಲ್ಲ ಅದ್ರ ಬಾಜು more than one thirty one forty flats ಅದ. ಅಲ್ಲಿ ಇರೋದು ಪಾಪ್ಯುಲೇಷನ್ ಸೆವೆನ್ ಹಂಡ್ರೆಡ್ ಪಾಪ್ಯುಲೇಷನ್ ಅದ. ಅದ್ರದ್ದು ಎಲ್ಲ ಡಿಸೀಸ್ ಆಗ್ತದ. ನಾವು ಬೇಗ ಬೇಗ ಕಂಪ್ಲೇಂಟ್ ಮಾಡಿ ಮೂರ್ ತಿಂಗಳಾಗ್ಯದ, ಯಾರು ಬಿ ಕ್ರಮ ತಗೋಲ್ಲ, ಅದು ಇಂಟ್ರೆಸ್ಟ್ ತಗೋಲಾಗ್ಯದ. ನಾವು ಇನ್ನೂ ಒಂದು ಕಂಪ್ಲೇಂಟ್ ಕೊಟ್ಟಿವಿ, ಅದ್ರೊಳಗ ಜೆ ಇ ಫಾರ್ಟಿ ಒನ್ ಬಸವಾನಂದ್ ಅವನಿಗೆ ಡಿಸೈಡ್ ಸಸ್ಪೆಂಡ್ ಮಾಡ್ಬೇಕಾ ಮತ್ತು ಫಾರ್ಟಿ ಟೂ ವಾರ್ಡಿಂದ ಶಿವಾನಂದ್ ಏನದ ಅವನಿಗೆ ಸಸ್ಪೆಂಡ್ ಮಾಡ್ಬೇಕಾ ನಾವು ಡಿಮಾಂಡ್ ಕೊಟ್ಟಿವಿ. ಅವ್ರ ಆಕ್ಷನ್ ತೋತಾರ ಅಂತ ಹೇಳಾರ. ನಾವು ಬಿ ವೇಟ್ ಮಾಡ್ಲತ್ತೀವಿ. ವೆನಸ್ಡೇ ಕಮಿಷನರ್ ಸಾಹೇಬ್ರೆ ಬಂತಾರ ಬರ್ತಾರ, ಆ ಟೈಮಿಗೆ ನಾವು ಇನ್ನೊಂದ್ಸಲ ನಿಮಗೆ ಕರಿತೀವಿ. Thank you.
Sir, ಇದ್ರ ಬಗ್ಗೆ ಎಂ ಎಲ್ ಎ ಅವ್ರಿಗೆ ಮಾತಾಡಿರಿ.
ಎಂ ಎಲ್ ಎದವರಿಗೆ ಫೋನ್ ಹಚ್ಚಿದ, ಅವ್ರು ಫೋನ್ ಎತ್ತಿಲ್ಲ. ಮೇ ಬಿ ಕಾರ್ಪೊರೇಟರ್ದವ್ರು ಫೋನ್ ಹಚ್ಚಿ ಹೇಳ್ಯಾರ ಏನಿಲ್ಲ ನಮಗೆ ಗೊತ್ತಿಲ್ಲ. ನಮ್ದು ಫೋನ್ ಅವ್ರು ಎತ್ತಲ್ಲ, ಕಾರ್ಪೊರೇಟರ್ ಅವ್ರು ಫೋನ್ ಫೋನ್ ಎತ್ತಾರ. ನಾವು ಹಚ್ಚಿ ಬಿ ನಮಗೆ ಏನು ಕೆಲ್ಸಕ್ಕೆ ಬರಲ್ಲ, ಅದ್ರ ಸಲುವಾಗಿ ನಾವು ಫೋನ್ ಹಚ್ಚಿಲ್ಲ ಅವರಿಗೆ.